ಇದನ್ನ ಸದನ ಅನ್ಕೊಂಡಿದ್ರ ಅಥವಾ ಧರ್ಮಶಾಲೆ ಮಾಡಿದ್ರ ಅಂಥೇಳಿ ಸಭಾಪತಿಯವರು ಇವತ್ತು ಆಕ್ರೋಶವನ್ನ ಹೊರಹಾಕಿದ್ರು. ಬಿಜೆಪಿಯ ಈ ಒಂದು ಹೋರಾಟದ ವಿಚಾರವಾಗಿ ಅಥವಾ ಅವರ ಒಂದು ಸ್ಟೇಟ್ಮೆಂಟ್ ವಿಚಾರವಾಗಿ ಗರಂ ಆಗಿ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇದನ್ನೇನು ಸದನ ಅಂತ ಅನ್ಕೊಂಡಿದ್ರ ಅಥವಾ ಧರ್ಮಶಾಲೆ ಮಾಡಿದ್ರಿ ಅಂತೇಳಿ ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಬೇಸರವನ್ನ ಹೊರಹಾಕಿದ್ರು. ಬಿಜೆಪಿ ಸದಸ್ಯರ ನಡುವೆ
ಬದ್ಧ ವಿರುದ್ಧವಾಗಿ
ಸಭಾನಾಯಕ ಒಂದು ನಿಮಿಷ.
ಸಭಾಪತಿ horatti ಗರಂ ಆದ್ರು. ಶಾಲೆಯಲ್ಲಿ ಬಿಜೆಪಿಯ ಈ ಒಂದು ಅಂದ್ರೆ ಘೋಷವಾಕ್ಯ ಬದಲಾವಣೆಯ ವಿಚಾರವಾಗಿ ನಾಯಕರು ಅಲ್ಲಿ ಕಿತ್ತಾಟವನ್ನು ಮಾಡಿಕೊಂಡ್ರು, ಪ್ರತಿಭಟನೆ ಮಾಡಲಿಕ್ಕೆ ಮುಂದಾದರು. ಸರ್ಕಾರದ ಉತ್ತರಕ್ಕೆ ಬಿಜೆಪಿಯ ನಾಯಕರು ಪಟ್ಟನ್ನ ಹಿಡಿದಿದ್ರು. ಸೊ ಈ ವಿಚಾರವಾಗಿ ನಾಳೆ ಮಾತನಾಡೋಣ ಅಂತ ಮನವಿ ಮಾಡಿದ್ರು ಕೂಡ ಕೇಳಲಿಲ್ಲ. ಕೊನೆಗೂ ಅಂತೂ ಇಂತೂ ಓಕೆ ಅಂಥೇಳಿ ಯಾವಾಗ ಸಭಾಪತಿಯವರು ಹೇಳಾದ ನಂತರ, ಸಭಾಪತಿಯವರ ಭರವಸೆ ಕೊಟ್ಟಾದ ನಂತರ ಪ್ರತಿಭಟನೆಯನ್ನ ಬಿಜೆಪಿ ನಾಯಕರು ಕೈಬಿಟ್ರು. ಇದೇ ಸಂದರ್ಭದಲ್ಲಿ ಬೇಸರವನ್ನು ಹೊರಹಾಕಿದ್ರು.
ಈ ರೀತಿ ಸದನ ನಡೆಸೋದು ನನಗೆ ಭಾಳ ನೋವು ಆಗ್ತದೆ ಹೇಳಬೇಕು.
ಕಂಡೀಷನ್ಸ್ ಹಾಕಿದ್ರೆ ಸರ್, ಅದಕ್ಕೆ ನಾವು ಜವಾಬ್ದಾರಿ ಸರ್ಕಾರದ ಪರವಾಗಿ ಹೇಳ್ತೀವಿ, ಇವರೇ ಕೊಡಬೇಕು, ಅವರೇ ಕೊಡಬೇಕು, ಹಿಂಗೆ ಕೊಡಬೇಕು, ಇದೇ ಹೇಳಬೇಕು, ಈಗಲೇ ಹೇಳ್ಬೇಕಾದ್ರೆ ಅದು ನಮ್ಮ ನಿಯಮಾವಳಿಗೆ ಬದ್ಧ ವಿರುದ್ಧವಾಗಿ ನಡ್ಕೊತಾ ಇದ್ದಾರೆ ಅಷ್ಟೇ.
ಈ ರೀತಿ ಮತ್ತೆ ಹೇಳಿ ನಾನು ಹೇಳಿ ನೀ ಅವ್ರ ಕಡೆ ಕೊಡಿಸಿ ಇವ್ರ ಕಡೆ ಕೊಡಿಸಿ ನಿಮ್ಮ ಅರ್ಜಿ ರೀ. ನಾ ಇಲ್ಲಿ ಮಾತಾಡಿ ಸುಮ್ಮ ಕೂತ್ಕೊಂಡ್ಬಿಡ್ತೀನಿ ನಾನು. ಅಲ್ಲ ನಾ ನೋಡಿ, ಒಂದು ನಿಮಿಷ ರೀ ಸಭಾನಾಯಕರೇ, ಸಭಾನಾಯಕರೇ, ಸಭಾನಾಯಕರು ಒಂದು ನಿಮಿಷ, ಒಂದು ನಿಮಿಷ.
ನಿಯಮಾವಳಿಗೆ ಬದ್ಧ ವಿರುದ್ಧವಾಗಿ.
ಅಲ್ಲ
ರೀ, ತಿರ್ಗಾ ಅದು ಮಾತಾಡ್ತಾ
ಏ
ಒಂದು ನಿಮಿಷ, ಒಂದು ನಿಮಿಷ
ಇದ್ದೀರಿ.
ನೀವು ನೀವು ಮಾಡಿದ
ನಾಳೆ ಉತ್ತರ ನೋಡು,
ನೋಡಿ,
ಕಥೆಗಳೆಲ್ಲ ನೋಡಿದ್ರೆ ದೇಶ ಉಗುಳ್ತಾ
ನಾವು ಇದಕ್ಕೆ ಆಸ್ಪದ
ಒಂದು ನಿಮಿಷ,
ಇದ್ದಾರೆ.
ಕೊಡಲ್ಲ.
ನೀವು
ಒಂದು ನಿಮಿಷ
ನಾಳೆ ಮಾತಾಡುವಾಗ ಸರ್ಕಾರ ನೀವೇನ್ ಬೇಕಾದ್ರೂ ಕೇಳಿ, ನಿಯಮಾವಳಿ
ಮಾಡಿದ ಕಥೆಗಳು ನೋಡಿದ್ರೆ ದೇಶ ಉಗುಳ್ತಾ ಇದ್ದಾರೆ, ನಿಮಗೆ ದೇಶ ಉಗುಳ್ತಾ ಇದ್ದಾರೆ. ನೀವು ಮಾಡಿದ
ನೋಡ್ರಿ,
ಪ್ರಕಾರ ಸಭೆ ನಡಿಬೇಕು.
ಕೆಲಸಗಳು, ನೀವು ಧರ್ಮ ಮಾಡ್ತಕ್ಕಂಥ ಕೆಲಸಗಳು ಜನರು ಉಗುಳ್ತಾ ಇದ್ದಾರೆ.
ಸಭಾಪತಿಗಳೇ, ನಿಯಮಾವಳಿ ಪ್ರಕಾರ ತಾವು ಏನೇ ಕ್ವಶನ್ ಕೇಳಲಿ, ಸರ್ಕಾರ ಮಧ್ಯೆ ಮಧ್ಯೆ ಇದೇ ಸಬ್ಜೆಕ್ಟ್ ಪ್ರಸ್ತಾವನೆ ಮಾಡಕ್ಕೆ ನಾವು ಅವಕಾಶ ಕೊಡೋದಿಲ್ಲ.
ನೀವು ಇವೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ರೇನ ಸರ್? ಇವೆಲ್ಲ ಕುತ್ಕೊಂಡು ಮಾತಾಡೋ ಪದ್ಧತಿ ಏನು ಸರ್ ಇದು? ಇವೆಲ್ಲ ಕುತ್ಕೊಂಡು ಮಾತಾಡೋ ಪದ್ಧತಿ ಏನು ಅವ್ರಿಗೆ?
ಹಾ, ಇಲ್ಲ, ಮಾತಾಡಿಲ್ಲ, ಯಾರು ಮಾತಾಡಿಲ್ಲ, ಯಾರು ಮಾತಾಡಿಲ್ಲ, ಯಾರು ಮಾತಾಡಿಲ್ಲ.
ಹಾ, ಏನ್ ಮಾತಾಡ್ತೀರಿ? ಏನ್ ಮಾತಾಡೋದಿಲ್ಲ, ಬೇರೆ ಮಾತಾಡಿ ಮಾತಾಡಿ. ನೀವು ಯಾರು ನಾ ಬೇಡ ಮಾತಾಡಿ. ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡಿ,
ನೋಡಿ, ಯಾವಾಗ ಶಿಷ್ಟಾಚಾರ ಮುರಿಯೋದೇ ನೀವೇ.
ಸಭಾಪತಿಗಳೇ, ಈಗಾಗಲೇ ತಾವು ಸೂಚನೆ ಕೊಟ್ಟಿದ್ರಿ, ಸಭಾನಾಯಕರು ಹೇಳಿದ್ರು ನಾಳೆ ಸಂಬಂಧಪಟ್ಟ ಮಂತ್ರಿಗಳು ಹೇಳ್ತೀವಿ,
ನಿಮ್ಗೆ ಏನ್ ಬೇಕಾದ್ರೂ ಮಾತಾಡಿ. ನಾವು ಮಾತಾಡೋದು, ನಾವು ಸಭಾಪತಿಗಳು ಹೇಳ್ತಾ ಇದ್ದೀವಿ, ಸಭಾಪತಿಗಳು ಹೇಳ್ತಾ ಇದ್ದೀವಿ ನಾವು. ನೀವು ಮಾತಾಡಿ, ಏನ್ ಬೇಕಾದ್ರೂ
ಇಲ್ಲಿ
ಈಗಾಗಲೇ
ಮಾತಾಡಿ,
ಬಾ, ಇಲ್ಲಿ ಬಾ, ನಿಮ್ ಸೀಟಿಗೆ ಬಾ, ಇಲ್ಲಿ
ಹೇಳಿದ್ದಾರೆ. ಮತ್ತೆ ಯಾಕೆ ಅದ್ರ ಬಗ್ಗೆ ಚರ್ಚೆ
ನೀವು ಏನ್ ಬೇಕಾದ್ರೂ ಮಾಡಿ.
ಈಗ
ಮಾಡಬೇಕು?
ಜನರು ನೋಡ್ತಾ ಇದ್ದಾರೆ, ಜನರು ನೋಡ್ತಾ ಇದ್ದಾರೆ.
ಒಂದ್ ನಿಮಿಷ ರೀ
ಸಭಾನಾಯಕರು ಕ್ಲಿಯರ್ ಆಗಿ
ನೀವು
ರವಿಕುಮಾರ್, ಒಂದ್ ನಿಮಿಷ
ಹೇಳಿದ್ರು, ನಾವು ನೀವು ನಿಮ್ಮ
ಮಾತಾಡವು, ನೀವು ಹೇಳವು,
ನಿಮ್ಮ
ಸೂಚನೆಯನ್ನ
ಕೇಳವು
ರವಿಕುಮಾರ್, ಒಂದ್ ನಿಮಿಷ ರೀ.
ಪಾಲಿಸ್ತೀವಿ ಅಂತ ಹೇಳಿದ್ದಾರೆ.
ನಿಯಮಾವಳಿಗೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ನೀವು ಮಾಡುವುದು ಎಲ್ಲ ಜನರು ನೋಡ್ತಾ ಇದ್ದಾರೆ.
ಮತ್ತೆ ಅದ್ರ ಮೇಲೆ ಮತ್ತೆ ಒಂಥರ ಭಾಷಣ ಮಾಡ್ಬೇಕಂತ ಹೇಳಿದ್ರೆ
ಈಗ ಸಭಾಪತಿಯವರೇ,
ನೀವು ಸಂವಿಧಾನ ವಿರೋಧಿಗಳು, ನಿಯಮಾವಳಿಗೆ ವಿರೋಧಿಗಳು,
ಅವ್ರು ಹೇಳಾಗಿದೆ,
ಸಭಾ
ಸಭಾಪತಿಗಳು ಹೇಳಿಕ್ಕೆ
ಸಭಾನಾಯಕರು ಆಲ್ರೆಡಿ ಹೇಳಾಗಿದೆ,
ಸಭಾಪತಿಯವರೇ, ಈಗ ಈ
ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ.
ನಾಳೆ
ಸದನದಲ್ಲಿ
ಯಾವ ಸಭಾಪತಿ
ಹೇಳ್ತೀವಿ ಹೇಳಿದ್ದಾರೆ.
ಸಭಾಪತಿಯವರೇ, ಈ ಸದ್ ಈ ಸದನದಲ್ಲಿ ನಾವು ಈ ಕಡೆ ಇದ್ದು ಕೆಲವು ಪ್ರಶ್ನೆಗಳನ್ನ ಸಾರ್ವಜನಿಕ ಹಿತಾಸಕ್ತಿಯಿಂದ ಕೇಳಲೇಬೇಕು. ನಾವು ಕೇಳಿದ್ದೇವೆ. ವಿಷಯ ಗಂಭೀರ ಆದ್ರಿಂದ ಇವತ್ತು ಬೆಳಗ್ಗೆ ಗೊತ್ತಾದ್ರಿಂದ
ಎಲ್ಲ ಗಂಭೀರನೇ, ಗಂಭೀರ ಇಲ್ಲದ ಯಾವ್ದು ವಿಷಯ?
ಪ್ರಶ್ನೆ ಅಲ್ಲ ಅದು, ಅದೇ ಪ್ರಶ್ನೆ ಅಲ್ಲ,
ಅಲ್ಲ,
ಯಾವ ವಿಷಯ
ನಾವು ಉತ್ತರ ಕೊಡ್ತಿದ್ವಿ.
ಈಗ ಈಗ ಅವರೇ ಮಾತಾಡ್ತಾರ?
ಗಂಭೀರ ಇಲ್ಲ? ನಾಯಕರು
ಅಲ್ಲ,
ಪ್ರಶ್ನೆ ಅಲ್ಲ ಅದು, ಶೂನ್ಯವೇಳ.
ಮಾತಾಡಿದ್ದು ಗಂಭೀರ, ನಾನ್
ಈಗ ಅವರೇ ಮಾತಾಡ್ತಾರ?
ಶೂನ್ಯವೇಳದಲ್ಲಿ ಈ ರೀತಿ
ಮಾತಾಡಿದ್ದು ಗಂಭೀರ, ಭಾರತಿ ಅಕ್ಕ
ಬೇಡ
ಮಾಡ್ಲಿಕ್ಕೆ ನಿಯಮಾವಳಿ
ಮಾತಾಡಿದ್ದು
ಸಭಾಪತಿಯವರೇ,
ಐತೇನೋ?
ಗಂಭೀರನೇ.
ನಾವೀಗ
ಪ್ರಶ್ನೆ ಇದ್ರೆ ನಾವು ಉತ್ತರ ಕೊಡ್ತಿದೀವಿ.
ಈಗ
ನಾವು ನಾವು ನಿಮ್ಮ ಹತ್ರ ನಿಂತ್ಕೊಂಡಿದ್ದೇವೆ.
ನಿಯಮಾವಳಿ ಐತೇನೋ ಶೂನ್ಯವೇಳದಲ್ಲಿ?
ಶೂನ್ಯ ವೇಳೆನಲ್ಲಿ ನೀವು ಯಾವಾಗ ಉತ್ತರ ಕೊಟ್ಟಿದ್ರೆ ಹೇಳಿ.
ಸಭಾಪತಿಯವರೇ, ಮಾತಾಡ್ಲೇ ಬಿಡ್ಲಿ
ಕಾನೂನು ಮಾತಾಡಿ,
ಶೂನ್ಯ
ಅಲ್ಲ
ಬರೀ ಅಡ್ಡದಾರಿ ಎಲ್ಲದೂ ಹೋಗ್ಬೇಡಿ, ಅಡ್ಡದಾರಿ ಎಲ್ಲೂ ಹೋಗ್ಬೇಡಿ.
ವೇಳೆನಲ್ಲಿ ನೀವು ಯಾವಾಗ ಡಿಸ್ಕಷನ್ ತಗೊಂಡಿದ್ರೆ ಉತ್ತರ ಕೊಟ್ಟಿದ್ರೆ ನೀವು ಹೇಳಿ.
ಸಭಾಪತಿಯವರೇ, ಈಗ
ಪ್ರಶ್ನೆ ಅಲ್ಲ ಅದು,
ಒಂದು ನಿಮಿಷ ರೀ
ಶೂನ್ಯ ವೇಳೆನಲ್ಲಿ ನೀವು ಯಾವಾಗ
ಅಲ್ಲ,
ಶೂನ್ಯ ವೇಳೆ.
ಇವರೇ,
ವಿರೋಧ ಪಕ್ಷಗಳು
ಉತ್ತರ ಕೊಟ್ಟಿದ್ರೆ ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು
ಆಡಳಿತ ಪಕ್ಷ ಹೇಳ್ದಂಗೆ ಕೇಳ್ಬೇಕಂತ ಹೇಳಿ ಕೇಳಲಿಕ್ಕೆ
ಈ ಸಭಾ
ನಿಮಿಷ ಕೇಳಿ ಕೇಳಿ ಒಂದ್ ನಿಮಿಷ ಕೇಳಿ
ಸಭಾವಳಿನಲ್ಲಿ ಶೂನ್ಯ ವೇಳೆನಲ್ಲಿ
ನಾವೊಂದು ವಿಚಾರ ಮುಂದಿಟ್ಟು ನಿಮ್ಮ ಮುಂದೆ ನ್ಯಾಯ ಕೇಳ್ತಾ ಇದ್ದೇವೆ.
ಪೂಜಾರ
ಯಾವಾಗಾದ್ರೂ ಡಿಸ್ಕಷನ್ ಆಗಿದ್ರೆ ಹೇಳಿ.
ಅಲ್ಲ, ಇದನ್ನ ಈ ರೀತಿ ಸಭಾನಾಯಕರು ಉತ್ತರ ಕೊಟ್ಟರೆ ಆ ಪ್ರಶ್ನೆ ಬೇರೆ.
ನೀವು ಮಾತಾಡಿ, ನಾನು ಸುಮ್ ಕೂತ್ಕೊಂಡ್ಬಿಡ್ತೀನಿ. ನೀವೇನು ಮಾತಾಡಿ ಮಾತಾಡಿ ನೋಡಿ, ನಾನು ಹೇಳ್ತೀನಿ ಒಂದು ನಿಮ್ಮ ಪೂಜಾರ ನಿಮಗೆ ನಾ ಹೇಳ್ಬಿಡ್ತೀನಿ.
ಈ ರೀತಿ ಏನ್ ಮಾಡಿದ್ರೆ ಏನ್ ಮಾಡೋದು? ಈಗ ತಮಗೂ ಗೊತ್ತಲ್ಲ, ಈಗ ವಿರೋಧ ಪಕ್ಷ ಮಾತಾಡ್ಬೇಕೇ ಬೇಡ?
ಒಂದ್ಸರಿ ನಾನು ನಿರ್ದೇಶನ ಕೊಟ್ಟೀನಿ, ತಿರ್ತಿರ್ಗಿ ಅದ್ರ ಬಗ್ಗೆ ಮಾತಾಡಿದ್ರೆ ನಾನು ಕೇಳಂಗಿಲ್ಲ. ನಾಳೆ ಉತ್ತರ ಕೊಡತ್ತೆ ಹೇಳಿನಿ, ಕೊಡ್ತಾರ, ಮುಗಿದೋತು. ಮತ್ತೇನು ಬೇಕು ನಿಮ್ಗೇನ? ಏನು ಬೇಕು ಹೇಳಿ ನೋಡು ನನಗೆ.
ಅಲ್ಲ, ಆಗಲ್ಲ.
ಉತ್ತರ ನಿಮ್ ನಿಮ್ಮ ಡಿಮಾಂಡ್ ಏನು?
ಅಲ್ಲ, ತ- ದಯವಿಟ್ಟು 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 ನಾವು ನಿಮ್ಮ ಹತ್ರ ಏನು ಹೇಳಿದೆವು ನಾವು ನಿಮ್ಮ ಹತ್ರ ಏನು ಹೇಳಿದೆವು ಅಲ್ಲ, ನಾನು ನಿಮ್ಮ ಹತ್ರ ಮನವಿ ಏನು ಅಂತಂದ್ರೆ, ಸಂಬಂಧಪಟ್ಟ ಮಂತ್ರಿಗಳಿಂದ ಉತ್ತರ ಕೊಡಿಸಿ ಅಂತ ಅಲ್ಲ, ಸಂಬಂಧಪಟ್ಟ ಮಂತ್ರಿಗಳಿಂದ ಉತ್ತರ ಕೊಡಿಸಿ ಅಂತ ಹೇಳಿದೆವು.
ಉತ್ತರ ಕೊಡಬೇಕು, ನಾಳೆ ಉತ್ತರ ಕೊಡತ್ತೆ ಹೇಳಿನಿ. ಅಲ್ಲಿ ಜೀರೋ ಅವರ್ ಜೀರೋ ಅವರ್ದಲ್ಲಿ ಉತ್ತರ ಕೊಡೋದು ಮೂರು ದಿವಸ ಟೈಮ್ ಬೇಕು. ಏನಿದು ಮಂಡ ಪ ಇದನ್ನ ಮಾಡ ಪಬ್ಲಿಸಿಟಿ ಮಾಡ್ಕೋತ ಹೋದ್ರು ಅಲ್ಲಿ ಯಾರ ಕೊಡ್ ನೋಡ್ರಿ, ಒಂದ್ ನಿಮಿಷ ಕೇಳಿ ಕೇಳಿ ನೀವು ಹಂಗೆ ಒಂದ್ ನಿಮಿಷ.
ತಪ್ಪಾಗುತ್ತಾ? ಯಾರಾದ್ರೂ ಉತ್ತರ ಕೊಡೋದು ಸರಿ ಆಗ್ತದೆ. ಈಗ ಮ- ತಪ್ಪು ಮಾಡಿದವರೊಬ್ಬರು ಉತ್ತರ ಕೊಡದೊಬ್ಬರು ಬೇರೆ ಆಗುದಿಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.